ಮೆಟ್ರೋ ರೇಟ್ ವಿಚಾರ ನಾವು ಯಾವುದೇ ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ದೀವಿ ನಾವು ಅದನ್ನ ರೀಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿದೀವಿ ಅದು ನಮ್ಮ ಕೈಲಿಲ್ಲ ಅದಕ್ಕೊಂದು ಜಡ್ಜ್ ನೇತೃತ್ವದ ಒಂದು ಸಪ್ರೇಟ್ ಕಮಿಟಿ ಇದೆ ಸೆಂಟ್ರಲ್ ಗೌರ್ಮೆಂಟು ಸೆಕ್ರೆಟ್ರಿನೇ ಮೆಟ್ರೋಗೆ ಚೇರ್ಮನ್ ಇದ್ದಾರೆ ನಮ್ಮವ್ರಿಗೆ ಎಲ್ ಬಿ ಅಷ್ಟೇ ಸೊ ಅವರು ಕೆಲವು ಸಾಧಕ ಬಾಧಕಗಳನ್ನ ನೋಡ್ತಾರೆ ನೋಡಿ ಅದಕ್ಕೊಂದು ಪ್ರೇಯರ್ ಫಿಕ್ಸೇಷನ್ ಕಮಿಟಿ ಇದೆ ಆ ಅವರು ತೀರ್ಮಾನ ಮಾಡ್ತಾರೆ ಸೊ ನಾವು ಏನೇನಾದ್ರೂ ತಪ್ಪಾಗಿತ್ತು ಅಂತಂದರೆ ಅದನ್ನ ಒಂದು ಪ್ಯಾರಾಮೀಟ್ರಲ್ಲಿ ಲೆಕ್ಕಾಚಾರ ಇಟ್ಟಿದ್ದೀವಿ ಒಂದು ಬೆಳಗ್ಗೆ ನಾನು ಕರೆಸಿದ್ದೆ ಅವರು ಎಂ ಬಿ ಆಫೀಸರ್ಸನ್ನು ಬಂದಿದ್ರು ಬಂದು ಏನು ಅಂತೆಲ್ಲ ಕೇಳಿದೆ ತಿರುಗಾಲ ಲೆಕ್ಕಾಚಾರ ಹಾಕಿ ನೀವು ತೀರ್ಮಾನ ಮಾಡಬೇಕು ಆ ಕಮಿಟಿ ಮುಂದೆ ತಿಳಿಸಿ ಅಂತ ಕಳಿಸಿ ಸರ್ ಈಗ ಪರಮೇಶ್ವರ್ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಅಂತ ಹೇಳಿದ್ದಾರೆ ಏನ್ ಬದಲಾವಣೆ ಮಾಡ್ಬೇಕು ಅಂತ